ಇವತ್ತು ಸೂರ್ಯ ಉತ್ತರ ಕನ್ನಡದಾನ, ಉತ್ತರಾಯಣದ ನಿನ್ನ ಪ್ರಾಣ. ಅವತ್ತೇ ಮಕರ ಸಂಕ್ರಾಂತಿ ಅಳ್ಳು ಬೆಲ್ಲ ಕೊಡುವಂತ ದಿವಸ ನಮ್ದು. 11 ಅಕ್ಷೋಹಿಣಿ ಸೈನ್ಯ ಕೌರವ್ರದ್ದು, ಅವ್ರೊಳಗಿನ ಅವ್ರ ನಾಶ ಆಗಕತ್ರ ಕರೆ 7 ಅಕ್ಷೋಹಿಣಿ ಸೈನ್ಯದೊಳಗ ಪಾಂಡವರ ಸೈನ್ಯ, ಪಾಂಡವರ ಕಡೆ ಅವ್ರು ಯಾರು ಸಮಾನ. ದುರ್ಯೋಧನದ ಸಿಟ್ಟು ಬಂತು. ಅಲ್ರು ದಿನ ನಾ ಕೇಳಾಕತ್ತೀನಿ, ಬರೇ ನಮ್ಮ ಕಡೆ ಅವ್ರ ಸತ್ತಾರತ್ ಬರ್ತೀರಿ, ಪಾಂಡವರ ಕಡೆ ಒಬ್ಬರ ಸತ್ತಾರತ್ ನನ್ನ ಕಿವಿಗೆ ಹತ್ರು, ಒಂದ್ ಮಾತ್ರ ನನ್ನ ಕಿವಿಗೆ ಹೇಳ್ರು, ಅಂತ ಸೂರ್ಯ ಯಾರು ನನ್ನ ಸೈನ್ಯದೊಳಗೆ ಎಲ್ಲೇನೋ ಅನ್ನೋ ತಾಪ್ ಮಾಡ್ಕೊಂಡ. ತಾಪ್ ಮಾಡ್ಕೊಂಡ. ತಾಪ ಮಾಡ್ಕೊಂಡ ಟೈಮದೊಳಗ ಕೌರವರ ಕಡೆ ಇಬ್ಬರು ಮಂದಿ ಗುರುಗಳು, ಮೂರು ಮಂದಿ, ದ್ರೋಣಾಚಾರಿ, ಕೃಪಾಚಾರಿ, ಭೀಷ್ಮಾಚಾರಿ, ಮೂರು ಮಂದಿ ಗುರುಗಳಿದ್ರು. ಯಾವ ಗುರುಗಳಿದ್ದೇನ್ ಮಾಡುದು? ಧರ್ಮಕ್ಕ ಜಯ ಆಗೋದದ, ಧರ್ಮಕ್ಕ ಜಯ ಆಗ್ಬೇಕು. ಮಕ್ಕಳು ತನ್ನದಾವ ಎರಡು, ಯಾವ ಮಗ ತಪ್ಪು ಮಾಡ್ತಾನ ತಪ್ಪು ತಪ್ಪೆ, ಒಪ್ಪ ಒಪ್ಪೆ. ದುರ್ಯೋಧನಂದ, ನಮ್ಮ ಒಳಗ ಅಂತವ್ರು ಯಾರು ಸೂರ ಇಲ್ಲ ಅಂದ್ರು ದಿನನಿತ್ಯದಲ್ಲಿ ನಮ್ಮ ಕಡೆ ಅವ್ರು ಸಾಯ್ತಾರಂತ ಹೇಳ್ಕೊತ ಬರ್ತೀರಿ, ಪಾಂಡವ್ರ ಕಡೆ ಒಬ್ಬರು ಸತ್ತಾರತ್ತಾರೆ, ನನಗೆ ಒಂದು ದಿನ ನಾನು ಕಿವಿಗೆ ಬೀಳುವಂತದ್ರು ಅಂತ ಭೀಷ್ಮಾಚಾರ್ಯ ಎದ್ದು ನಿಂತ. ದುರ್ಯೋಧನ, ನಾಳೆ ಹೊತ್ತ ಮುನುಗುಡ್ದ ಪಾಂಡವ್ರನ್ನ ನಿರ್ವಂಶ ಮಾಡಿಬಿಡ್ತೀನಿ ತಗೋ. ನಾಳೆ ಹೊತ್ತು ಮುನುಗುಡ್ದ ಪಂಚ ಪಾಂಡವ್ರನ್ನ ನಿರ್ವಂಶ ಮಾಡಿಬಿಡ್ತೀನಿ. ಆಗ್ಲಿಲ್ಲ ಅಂದ್ರ ದುರ್ಯೋಧನ, ಆಗ್ಲಿಲ್ಲ ಅಂದ್ರ ನಾ ಈ ಭೂಮಿ ಮೇಲೆ ಇರಂಗಿಲ್ಲ, ಆಗ್ಲಿಲ್ಲ ಅಂದ್ರ ನಾ ಈ ಭೂಮಿ ಮೇಲೆ ಇರಂಗಿಲ್ಲ ಅಂದ್ರ ದುರ್ಯೋಧನಗ ಖಚಿತ ನಿಂತು. ಯಾಕಂದ್ರ ಭೀಷ್ಮಾಚಾರಿ ಮಾತು ಕೊಡಂಗಿಲ್ಲ, ಕೊಟ್ಟಪ್ಪ ಅಂತಂದ್ರ ಒಟ್ಟ ಉಸಿ ಹೋಗಂಗಿಲ್ಲ. ಅದಕ್ಕ ಭೀಷ್ಮ ಪ್ರತಿಜ್ಞೆ ಅಂತ ಕರೀತಾರೆ. ಅವಾಗ ಆಯ್ತು, ಇದನ್ನೊಂದು ನೋಡುನು ಅಂತಂದ್ರು. ಈ ಮಾತ ಭಗವಂತ ಶ್ರೀಕೃಷ್ಣ ಪರಮಾತ್ಮಗ ಉಂಟಾಯ್ತು ನೋಡಿ. ಭೀಷ್ಮರೇ ಪ್ರತಿಜ್ಞೆ ಮಾಡಿದ, ನಾಳೆ ಹೊತ್ತು ಮುನುಗುಡದ ಪಾಂಡವರ ವಂಶ ನಿರ್ವಂಶ ಮಾಡ್ತೀನಂತ ಹಠ ತೊಟ್ಟ. ಇನ್ನ ನನ್ನ ಭಕ್ತರಾಗಿರ್ತಕ್ಕಂಥ ಪಾಂಡವರಿಗೆ ಉಳಿಗಾಲಿಲ್ಲ, ಹೆಂಗ ಮಾಡ್ಲಿ, ಹೆಂಗ ಮಾಡ್ಲಿ ಅಂದ. ಹೊತ್ತು ಮುನಿಗಿ, ಹೊತ್ತು ಮುನಿಗಿ ದ್ರೌಪದಿಗೆ ತಾನಯವ್ವ ತಂಗಿ, ನಿನ್ನ ತಾಳಿ ಹರಿಯುವಂತ ಕಾಲ ಬಂತು, ನಿನ್ನ ಹಣಿ ಮ್ಯಾಗಿನ ಕುಂಕುಮ ಅಳ್ಕುವಂತ ಪ್ರಸಂಗ ಬಂತು, ನಿನ್ನ ಮುತ್ತೋದ ತಾನ ನಾಳೆ ಹೊತ್ತು ಮುನುಗುಡದ ಹೋಗ್ತದ ತಂಗಿ ಅಂದ. ಅವಾಗ ನಗುತ್ತಾಳ ದ್ರೌಪದಿ, ಹೇ ಪರಮಾತ್ಮ, ಭಕ್ತ ರಕ್ಷಕ, ಆಪತ್ತ ಬಾಂಧವ, ಕರುಣಾಸಾಗರ, 10 ಕನ್ಯೆ ನಾವು ನನ್ನ ಮುಂದೆ ಇರಾಕಾಗ್ಲಿ, ನಿನ್ನ ಮುಂದೆ ನನ್ನ ತಾಳ ಇರ್ತದ, ನಿನ್ನ ಮುಂದೆ ನನ್ನ ಕುಂಕುಮ ಇರ್ತದ, ನಿನ್ನ ಮುತ್ತು ಇರ್ತದ.
ಭಗವಂತ ನಾ ನಂಬುದಿಲ್ಲ. ಆವಾಗ ದ್ರೌಪದಿ ಮಾತಿಗೆ ಕೃಷ್ಣ ಹೇಳ್ತಾನ, ತಂಗಿ ಈ ಮಾತು ಸತ್ಯದ ಸತ್ಯದ 3 ಬಾರಿ ಅಂದ. ಯಪ್ಪ ಭಗವಂತ, ಕೊಲ್ಲವನು ಏನಾಗಿ, ಕಾಯವನು ಏನಾಗಿ, ಕಸ್ಬಾಮಿದ್ರೆ ಕಸ್ಬ, ಇನ್ನೊಂದು 4 ದಿನ ಇಡಾಮಿದ್ರೆ ಇಡು ಅಂದ ಟೈಮ್ದೊಳಗ ತಂಗಿ ನನ್ನ ಮಾತು ಪಾಲಿಸ್ಬೇಕು. ಹೇಳಿದಂಗೆ ಕೇಳಿದ್ರೆ ನಿನ್ನ ಕಾರ್ಯ. ಪರಮಾತ್ಮ ಹೇಳಿ ಏನ್ ಮಾಡ್ಬೇಕು? ನಾವೊಂದು ಮಾತು ಹೇಳ್ತೀನಿ. ಭೀಷ್ಮ ಪ್ರತಿಜ್ಞೆ ಮಾಡ್ಯಾನ, ನಾಳೆ ಹೊತ್ತು ಮನಗೂಡದ ಪಾಂಡವರ ವಂಶ ನಿರ್ವಂಶ ಮಾಡ್ತೇನ. ನಿನ್ನ 5 ಮಂದಿ ಗಂಡುಗಳಿಗೆಲ್ಲ ಕೊಲತಾನ. ಈಗ ಯೋಗದೊಳಗೆ ಕೂತು ಬಿಟ್ಟಾನ, ನಾವು ಧ್ಯಾನದೊಳಗೆ ಕೂತು ಬಿಟ್ಟಾನ, ಧ್ಯಾನದೊಳಗೆ ಕೂತು ಬಿಟ್ಟಾನ, ಯೋಗ ಸಮಾಧಿ ಹತ್ತದ. ನೀ ಏನ್ ಮಾಡು, ಈ ಶರಗ ಪೂರ್ತಿ ಮುಖಕ್ಕ ಕಾಣಿಸ್ಬಾರ್ದಂಗ, ಮುಖ ಕಾಣಿಸ್ಬಾರ್ದಂಗ ಶರಗ ಹಾಕ ಹೇಳಪ್ಪ. ಮುಂದ ಹೋಗಿ ಏನ್ ಮಾಡು, ಸಪ್ಪಲಿಲ್ಲಂಗ ಹೋಗಿ ಭೀಷ್ಮಾಚಾರ್ಯ ಪಾದಿಗೆ ನಮಸ್ಕಾರ ಮಾಡಿಬಿಡು. ನಮಸ್ಕಾರ ಮಾಡಿಬಿಡು, ಆಶೀರ್ವಾದ ಮಾಡ್ತಾನೆ ನಿನಗವ, ನೀ ಚಿಂತೆ ಮಾಡಬೇಡ. ಆಯ್ತಪ್ಪ ಅಂದ್ಲು. ಆಯ್ತಪ್ಪ ಅಂದ್ಲು. ಮುಂದ ಮುಂದ ದ್ರೌಪದಿ ಹೊಂಟಲು, ಹಿಂದಿಂದ ಪರಮಾತ್ಮ ನಡೆದ. ಕಾಲಾಗ ತೊಟ್ಟಿರ್ತಕ್ಕಂತ ಚಪ್ಪಲ ಸಪ್ಪಲಾಗಕತ್ತಿ ಕೃಷ್ಣ ನೋಡ. ಯವ್ವಾ ದ್ರೌಪದಿ, ಹಿಂಗ ಚಪ್ಪಲ್ ಹಾಕೊಂಡ್ ಹೊಂಟೆ ಅಂದ್ರ ಸಪ್ಪಲಾಗ್ತದ, ಆ ಚಪ್ಪಲ್ ಕಳೀಲ, ಚಪ್ಪಲ್ ಕಳೆದು ಸಪ್ಪಲು ಇರ್ಲಾರ್ದ ಹೋಗು ಅಂದ. ಆಯ್ತಪ್ಪ ಅಂದ್ಲು. ಅಲ್ಲೇ ಚಪ್ಪಲ್ ಕಳಲು ಮುಂದೆ ನಡೆದ್ಲು. ತನ್ನ ಭಕ್ತಳಾಗಿರ್ತಕ್ಕಂಥ ದ್ರೌಪದಿಯು ಎರಡು ಚಪ್ಪಲ ಈ ಬಗಲಾಗೊಂದ ಈ ಬಗಲಾಗೊಂದ ಬರುವಂತ ನೋಡಿ. ನಾವು ಎಲ್ಲಿ ತೀರ್ಸ್ಬೇಕಿದ್ನ ಕಣ್ಣ, ಎಲ್ಲಿ ತೀರ್ಸ್ಬೇಕಿದ್ನ ಕಣ್ಣ? ಬಗಲಾಗ ಹಿಡ್ಕೊಂಡು ದ್ರೌಪದಿ ಚಪ್ಪಲ, ಮುಂದ ಮುಂದ ದ್ರೌಪದಿ, ಹಿಂದಿಂದ ಕೃಷ್ಣ ಹೊಂತ ಅಂತರು ಸನ್ನೆ ಮಾಡಿ ಸಪ್ಪಲ ಮಾಡಬೇಡ, ಸುಮ್ಮ ಹೋಗಿ ಪಾದಿಗೆ ನಮಸ್ಕಾರ ಮಾಡಿ. ಆಯ್ತಪ್ಪ ಅಂದ್ಲು. ಭೀಷ್ಮಾಚಾರಿ ಯೋಗದೊಳಗೆ ಕೊತ್ತು ಬಿಟ್ಟಿದ್ದ, ಧ್ಯಾನದೊಳಗೆ ಮಗ್ನನಾಗಿ ಬಿಟ್ಟಿದ್ದ. ಹಿಂಗ ಸೆರಗ ಮುಂದೆ ಸರ್ಸ್ಕೊಂಡ್ಲು, ಮುಖ ಕಾಣಬಾರ್ದಂಗ ಗಚ್ಚಂಗ್ ಬಕ್ಕನ ಹೋಗಿ ಪಾದಿಗೆ ನಮಸ್ಕಾರ ಮಾಡಿ ಬರೀ ಸಪ್ಪಳ ಮಾಡಿದ್ಲು. ಬರೀ ಸಪ್ಪಳ ಮಾಡುವುದ ಸೌಭಾಗ್ಯವತಿ ಮಗಳೇ ಏಳು ಮ್ಯಾಲ, ಸೌಭಾಗ್ಯವತಿ ಆದ ಮಗಳೇ ಏಳು ಮ್ಯಾಲ ಅಂದ್ಲು ಅಂದ. ಅವಾಗ ಕೇಳ್ತಾಳ ದ್ರೌಪದಿ, ಯಾವಾಗ ಎಂದ ಎಂದೇ ಮಗಳ ಎಂದ ನೀ ನಮಸ್ಕಾರ ಮಾಡಿದಿಲ್ಲ, ಎಂದೇ ನೀ ಸೌಭಾಗ್ಯವತಿ, ಎಂದೇ ಅಲ್ಲ ಎಂದೆಂದಿಗೂ ನೀ ಸೌಭಾಗ್ಯವತಿ, ಇದು ಭೀಷ್ಮ ಪ್ರತಿಜ್ಞೆ ಏಳು ಅಂದ. ಎದ್ದು ಕೂತ್ಲು, ಮುಖದ ಮ್ಯಾಗಿನ ಸೆರಗ ಸರಿಸಿರು. ಕಣ್ಣು ತೋಗದ ನೋಡ್ತಾನ ದ್ರೋಣಾಚಾರಿ, ಮಾತು ಘಾತಾಯ್ತು. ಕಣ್ಣು ತೆಗೆದ ನೋಡ್ತಾನ ಭೀಷ್ಮಾಚಾರಿ, ಮಾತು ಮಿಂಚ್ ಹೋಗಿತ್ತು. ಏನ್ ಮಾಡುದು, ಘಾತಾಯ್ತು. ತಂಗಿ, ನಾ ದ್ರೌಪದಿ ಬಂದಿನತ್ತು ಒಂದ್ ಮಾತು ಹೇಳ್ಬಾರ್ದೇನವ? ಯಪ್ಪ ನೀವು ಕೇಳಿಲ್ಲ, ನಾ ಹೇಳಿಲ್ಲ.
ನಾ ಪತಿಗೆ ನಮಸ್ಕಾರ ಮಾಡೀನಿ, ಸೌಭಾಗ್ಯವತಿ ಆಗತ್ತ ನನಗೆ ಆಶೀರ್ವಾದ ಮಾಡಿದಿ. ನಾ ಎಂದ ಆತ ಕೇಳಿನಿ, ಇಂದ ಎಂದೆಂದಿಗೂ ನೀ ಸೌಭಾಗ್ಯವತಿ ಅಂದ್ರಿ. ಅವಾಗ ನಾ ಎದ್ದು ಕೂತ್ನಿ, ನನ್ನ ಮುಖ ನೀವು ನೋಡ್ರಿ, ನನ್ನ ಕಡೆ ಏನ್ ತಪ್ಪೈತಿ ಬುದ್ಧಿ ಅಂದ್ಲು. ಮಾತು ಘಾತ ಆಯ್ತು. ಇನ್ ಹೆಂಗ್ ಮಾಡುದು? ನಾ ಪ್ರತಿಜ್ಞೆ ಮಾಡೀನಿ ದುರ್ಯೋಧನ ನಾಳೆ ಭಕ್ತ ಮನುಗುಂಡ ನಾನು ಪಾಂಡವ ವಂಶ ಮಾಡವದಿನಂತ ಪ್ರತಿಜ್ಞೆ ಮಾಡಿ ಸುಳ್ಳಾಗುದಿಲ್ಲ ಈ ಮಾತ. ಇಲ್ಲಿ ಸೌಭಾಗ್ಯವತಿ ಅಂತ ನಿನಗೆ ಆಶೀರ್ವಾದ ಮಾಡಿ ಇದು ಸುಳ್ಳಾಗಾಕ ಬರುದಿಲ್ಲ. ಇನ್ ಹೆಂಗ ಮಾಡ್ಲಿ, ಹೆಂಗ ಮಾಡ್ಲಿ ಮೊದಲಾಡಕತ್ತ. ಆ ಟೈಮ್ದೊಳಗಪ್ಪ ಹೆಂಗ ಮಾಡ್ತೀರಿ ತಾವೆಲ್ಲರೂ ದೊಡ್ಡವ್ರು ಇದ್ದೀರಿ, ಗುರುಗಳು ಇದ್ದೀರಿ, ನೀವು ಏನ್ ಮಾಡ್ತೀರಿ ಮಾಡ್ರಿ ಅಂತಂದಾಗ ಧ್ಯಾನದೊಳಗ ನೋಡ್ರ ದ್ರೌಪದಿ ಆ ಚಪ್ಪಲ್ ಬಗಲ ಮಾಡಾಕ ಬಗಲ ಅವನ ಕರೀಲಿ ಕರಿತಾಳ ಪರಮಾತ್ಮ ಗುರುಗಳು ಕರಿತಾಳ. ಚಪ್ಪಲ್ ಬಗಲಾಗಿರ್ತ ಬಂದ, ಹೇ ಕೃಷ್ಣ, ಅಲ್ಲಿ ಮಾತು ಕೊಡಿಸಿದವನು ನೀನೇ, ಇಲ್ಲಿ ಮಾತು ಕೊಡಿಸಿದವನು ನೀನೇ, ನನ್ನ ತುಟಿಗೆ ಹಗ್ಗ ತಂದಿಟ್ಟವನು ನೀನೆ. ಹೆಂಗ ನಾ ಪಾಸ್ ಆಗ್ಬೇಕು, ಹೆಂಗ ನಾ ದಾಟಬೇಕು? ಇಲ್ಲಪ್ಪ, ಇದು ನಿನ್ನ ಪಾತ್ರದ, ಇದು ನಿನ್ನ ಪಾತ್ರದ, ನೀ ಪಾತ್ರ ಮಾಡು. ಆ ಭಗವಂತ ಹೆಂಗ ನಡೆಸ್ತಾನ ನಡೆಸ್ತಾನ ಎಂದು ಸೂತ್ರಧಾರಿ ನಿನ್ನ ಕಾಯಕ ನೀ ಮಾಡು. ಆಯ್ತಪ್ಪ ಅಂತ ನಮಸ್ಕಾರ ಮಾಡಿದ. ಮುಂದೆ ಪರಮಾತ್ಮ ಕೃಷ್ಣ ಮತ್ತು ದ್ರೌಪದಿ ಹೊಂಟ ಹೊಂಟ್ರ ಯುದ್ಧ ಪ್ರಾರಂಭ ಆಯ್ತು. ಯುದ್ಧ ಪ್ರಾರಂಭ ಆಯ್ತು. ಯುದ್ಧ ಭೂಮಿ ಒಳಗೆ ಇವತ್ತ ಪಂಚ ಪಾಂಡವರಿಗೆ ಸರ್ವನಾಶ ಮಾಡಬೇಕು ಭೀಷ್ಮ ಪ್ರತಿಜ್ಞೆ ಕೊಟ್ಟು ಆ ಯುದ್ಧಗಳನ್ನು ಕೈಯಾಗಿ ಬಾಣ ತಗೊಂಡು ಬಿಲ್ಲಿಗೆ ಕೂಡ್ಯಾನ. ಅವಾಗ ಕೃಷ್ಣ ಹೇಳ್ತಾನ, ಏ ಅರ್ಜುನ, ನಿನ್ನ ಮುಂದ ಶಿಖಂಡಿ ನಿಲ್ಲಿಸು. ಭೀಷ್ಮಾಚಾರ್ಯರು ಮಾತದ ಮಾತ ಅವ್ರಿಗೆ ಎಂದೆಂದು ಹೊಡೆದಿಲ್ಲ, ಅವ್ರು ಯುದ್ಧ ಮಾಡುದಿಲ್ಲ. ಭೀಷ್ಮಾಚಾರ್ಯನ ಮುಂದ ಈ ಭೀಷ್ಮಾಚಾರಿ ಏನ್ ಎದುರಿಗಿದಾನಲ್ಲ, ನೀನು ಶಿಖಂಡಿ ಮುಂದೆ ನಿಲ್ಲಿಸಿ ಭೀಷ್ಮಾಚಾರಿ ಹೊಡೆತಗಿ ನೀನು ಎಷ್ಟು ಬರ್ತದಕ್ಕೆ ಬಾಣ ಎಲ್ಲ ಹೊಡೆದು ಬಿಡು ಅಂತಂದಾಗ ಅರ್ಜುನ ಬಾಣ ಬಿಡಾಕತ್ತ ಬಾಣ ಬಿಡಾಕತ್ತ ಮೈ ತುಂಬ ಬಾಣ ಚುಚ್ಚಿ ಬಿಟ್ಟು ಭೂಮಿ ಮ್ಯಾಗ ತುದಿ ಮ್ಯಾಗ ಮುಳ್ಳು ನಮ್ಮ ಕಷ್ಟ ತಾಪ ಆಗ್ತದೆ. ಯುದ್ಧ ಭೂಮಿ ಒಳಗೆ ದುರ್ಯೋಧನ ಬಂದು ಕೇಳ್ತಾನೆ, ಏ ಭೀಷ್ಮ, ಏನ್ ಮಾತು ಕೊಟ್ಟಿದ್ದಿ? ಭೀಷ್ಮ ಪ್ರತಿಜ್ಞೆ ಎಲ್ಲಿ ಹೋಯ್ತಿವತ್ತ? ಭೀಷ್ಮ ಪ್ರತಿಜ್ಞೆ ಎಲ್ಲಿ ಹೋಯ್ತಿವತ್ತ? ಏನಂತ ಮಾತು ಕೊಟ್ಟಿದ್ದಿ? ಏನಂತ ಕೊಟ್ಟಿದ್ದಿ? ಇವತ್ತು ಹೊತ್ತು ಮನ್ಗುಡ್ದ ಪಾಂಡವರ ವಂಶ ನಿರ್ವಂಶ ಮಾಡಿದ್ದಲ್ಲೋ, ನಿನ್ನ ಪ್ರತಿಜ್ಞೆ ಹೋಯ್ತು. ಮುಂದಾತಾನ ಹಂಗೆ ಭೀಷ್ಮಾಚಾರ್ಯ ಮುಂದಾತಾನ. ಅಕಸ್ಮಾತ್ ನಿನಗ ಆಗ್ಲಿಲ್ಲ ಅಂದ್ರ, ನನಗ ಆಗ್ಲಿಲ್ಲ ಅಂದ್ರ ನಾ ಈ ಭೂಮಿ ಇರಂಗಿಲ್ಲ ಅಂತ ವಚನ ಕೊಟ್ಟಿದ್ದಲ್ಲೋ, ನಿನ್ನ ಪ್ರತಿಜ್ಞೆ ಎಲ್ಲಿ ಹೋಯ್ತು ಅಂದ್ರ ಕೆಳಗ್ ನೋಡ್ ನಾ ಎಲ್ಲಿ ಭೀಷ್ಮಾಚಾರಿ ಬಾಣದ ತುದಿ ಮ್ಯಾಗ ಮನಗಿದ್ದ. ಇದು ಯಾಕೆ ಹಿಂಗಾಯ್ತು ಅಂತಂದ್ರ ಅವನ ಪ್ರತಿಜ್ಞೆ ಸುಳ್ಳಾಗಬಾರ್ದಾಗಿತ್ತು ಅನ್ನೋ ಸಂಬಂಧ ಬಾಣದ ತುದಿ ಮ್ಯಾಗ ಭೀಷ್ಮಾಚಾರ್ಯ ಮನಗುವಂತ ಪ್ರಸಂಗ ಬಂತು. ಹಂಗ ದೇವರಲ್ಲಿ ನಾವು ದುಡಿಬೇಕಾಗಿತ್ತಂದ್ರ, ಭಗವಂತನ ನಾವು ಭಕ್ತಿ ಅನ್ನುವಂತ ಹಗ್ಗದಿಂದ ಕಟ್ಟಿ ನಾವು ಎಳ್ಕೊಂಡು ಬರ್ಬೇಕಾಗಿತ್ತಂದ್ರ ನಮ್ಮಲ್ಲಿ ನಿಶ್ಚಲವಾಗಿರ್ತಕ್ಕಂತ ಭಕ್ತಿ ಇರಬೇಕು. ಯಾಕೆ ಹೇಳ್ಬೇಕಾಗ್ಯದ ಅಂದ್ರ ಬಾಣದ ತುದಿ ಮೇಲೆ ಇಲ್ಲಿ ಭೀಷ್ಮಾಚಾರ್ಯ ಮಾಡ್ಕೊಂಡ 48 ದಿವಸದ ಪರ್ಯಂತರವಾಗಿ ಜೀವ ಬಿಟ್ಟಿಲ್ಲ. 48 ದಿವಸ ರೀ. ತುಂಬ ಬಾಣ ಕೆಟ್ಟ ತಾಪ ಆಗ್ತಿತ್ತು, ಒತ್ತುತ್ತಿದ್ದ, ಆದ್ರೂ ಕೂಡ ಪ್ರಾಣ ಬಿಡ್ಲಿಲ್ಲ. ಯಾಕೆ ಬಿಡ್ಲಿಲ್ಲ ಅಂತಂದ್ರೆ ಇಚ್ಛಾ ಮರಣ ಅವನಲ್ಲಿ ಭೀಷ್ಮಾಚಾರ್ಯಲ್ಲಿ. ನಾ ಯಾವಾಗ ಪ್ರಾಣ ಬಿಡ್ಬೇಕಿತ್ತಿಲ್ಲ ಅವಾಗ ಬಿಡ್ತಿದ್ದವ. 48 ದಿವಸ ಹೋಯ್ತು. ಕೌರವರೆಲ್ಲ ಬರವರು, ನೀರ್ ಹಾಕವರು, ನಮಸ್ಕಾರ ಮಾಡವರು. ಪಾಂಡವರ ಕಡೆ ಸೈನ್ಯದವ್ರು ಬರವರು, ನೀರ್ ಹಾಕವರು, ನಮಸ್ಕಾರ ಮಾಡವರು. ಪಂಚ ಪಾಂಡವರು ಬಂದು ನೀರ್ ಹಾಕಿದ್ರು. ಕೌರವರು 101 ಮಂದಿ ಬಂದು ನೀರ್ ಹಾಕಿದ್ರು. ಜೀವ ಹೋಗುವ ಧರ್ಮರಾಜ ಅಂದ, ಏ ಪರಮಾತ್ಮ, ಈ ಶೋಧನೆ ನಮ್ಗೆ ನೋಡಕ್ ಆಗತ್ತು, ಈ ತಾಪ ನಮ್ಗೆ ತಾಳನ ಆಗವತ್ತು, ಅವ್ನ ಹೆಂಗ ತಾಳನ ನಮ್ಗೆ ಗೊತ್ತಿಲ್ಲ. 48 ದಿನ ಆಯ್ತು ಇವತ್ತಿಗೆ ಈ ಕರ್ಮಕಾಂಡ ನಮಗ್ ನೋಡೋದಾಗವತ್ತು, ಇದಕ್ಕೆ ಏನಾರೇ ಒಂದು ಪರಿಹಾರ ಮಾಡು. ಕೃಷ್ಣ ಪರಮಾತ್ಮ ಅಂದ, ಆಯ್ತಪ್ಪ ನಿಮ್ಗಾರ ಯಾಕೆ ನಾ ಬ್ಯಾಡನ್ಲಿ ತಿಳ್ಕೊಂಡು 48ನೇ ದಿವಸಕ್ಕ ಒಂದು ಕಮಂಡಲದೊಳಗ ತುಳಸಿ ತಪ್ಪಲ ಹಾಕೊಂಡು ನೀರು ಕೊಡಾಕ ಹೋದ. ಹೋಗಿ ಭೀಷ್ಮಾಚಾರಿ ಬಾಯಾಗ ನೀರ್ ಹಾಕೋಕ್ಕಿಂತ ಪೂರ್ವದೊಳಗ ಕಣ್ಣು ತುಂಬ ನೀರು ಬಂದು ಭೀಷ್ಮಾಚಾರಿಗೆ, ಕೃಷ್ಣ ಈಗ ಅರಿವು ಉಂಟಾಯ್ತಾ ನಿನಗೆ? ಈಗ ಅರಿವಾಯ್ತೇನೋ? ಅವಾಗ ಕೃಷ್ಣ ಹೇಳ್ದ, ನಾ ಅವತ್ತ ನೀರ್ ಹಾಕಿದ್ರೆ ನೀನು ಅವತ್ತು ಹೋಗ್ತಿದ್ದಿಲ್ಲ, ನಿನ್ನಲ್ಲಿ ಏನಿತ್ತು ಹಠ ಅನ್ನೋದು ನನಗೆ ಗುರ್ತದ. ಯಾಕ ಅಂತಂದ್ರ ಇಲ್ಲಿವರೆಗೆ ಸೂರ್ಯ ದಕ್ಷಿಣಾಯನದೊಳಗಿದ್ದ. ಇವತ್ತಿಗೆ 48 ದಿನ ಆಯ್ತು. ಎಂದ ಸೂರ್ಯ ಉತ್ತರಾಯಣಕ್ಕೆ ಬರಾಮದಲ್ಲ ಅವತ್ತು ನೀ ಪ್ರಾಣ ಬಿಡಾವಿದ್ದಿ. ಇವತ್ತು 48 ದಿನ ಸರಿಯಾಗಿ ಆಗ್ಯದ. ಇವತ್ತು ಮಕರ ಸಂಕ್ರಾಂತಿ ಅದ. ಇವತ್ತು ಸೂರ್ಯ ಉತ್ತರ ಕನ್ನಡದಾನ ಉತ್ತರಾಯಣದ, ನಿನ್ನ ಪ್ರಾಣ. ಅವತ್ತೇ ಮಕರ ಸಂಕ್ರಾಂತಿ ಅಳ್ಳು ಬೆಲ್ಲ ಕೊಡುವಂತ ದಿವಸ ನಮ್ದು. ನಿನ್ನಿನ ವಾರ ಇದನ್ನ ಹೇಳ್ಬೇಕಾಗಿತ್ತು. ಆದ್ರ ಸತ್ಸಂಗದೊಳಗ ಒಂದ ಕೆಲವೊಂದು ಮಾತುಗಳು ಹೇಳ್ಕೊತ ಹೇಳ್ಕೊತ ಅದನ್ನ ಸರಿಸಿಟ್ಟಿವಿ. ಅವಾಗ 48ನೇ ದಿವಸಕ್ಕೆ ಕೃಷ್ಣ ಪರಮಾತ್ಮ ತುಳಸಿ ತಪ್ಪಲದಿಂದ ನೀರು ತರ್ಪಣ ಮಾಡಿದಾಗ ಭೀಷ್ಮಾಚಾರ್ಯ ಪ್ರಾಣ ಹೋಯ್ತು. ಅವತ್ತಿನಿಂದ ಹಿಡಿದು ಇವತ್ತಿನ ಭೂಮಂಡಲದೊಳಗ ಮಕರ ಸಂಕ್ರಾಂತಿ ಅಂತ ಹೇಳಿ ಎಷ್ಟೋ ಕಾರ್ಯಗಳಾಗ್ತಾವ. ಇದು ಅಲ್ಲದೆ ಇನ್ನೂ ಅನನ್ಯವಾಗಿರ್ತಕ್ಕಂಥ ಕಥೆಗಳು ಹಿಂದೆ ಆಧಾರ ಅದಾವ, ಪುರಾವೆಗಳು ಅದಾವ. ಅವನ್ನೆಲ್ಲ ನೋಡ್ಕೊತ ಹೋದ್ರೆ ಬಹಳ ಅಗಾಧವಾಗಿರ್ತಕ್ಕಂಥ ಕಥೆ ಅದ.
ಒಂದೇ ಒಂದು ಮಾತು ಹೇಳ್ತೀನಿ ನಿಮಗ, ಈ ಒಂದು ಸತ್ಯ ಸಂಘದೊಳಗ ಒಂದು ಪ್ರಸಾದ ಸೇವನೆ ಮಾಡೋದ್ರಿಂದ, ಒಂದು ಪ್ರಸಾದ ಮಾಡೋದ್ರಿಂದ ಎಂತ ಶಕ್ತಿ ಅದಪ್ಪ ಅಂತ ಕೇಳಿದ್ರ, ನಾವು 2 ರೊಟ್ಟಿ ಮಾಡ್ಬೋದು, ಅಥವಾ 10 ರೊಟ್ಟಿ ತಂದು ಸತ್ಸಂಗದೊಳಗೆ ಕೊಡ್ಬೋದು, 100 ರೊಟ್ಟಿ ತಂದು ಕೊಡ್ಬೋದು, 1 ಕಿಲೋ ಅಕ್ಕಿ ತಂದು ಕೊಡ್ಬೋದು, ಅಥವಾ ಯಾರೋ ಶ್ರೀಮಂತದಾರಂದ್ರೆ ಒಂದು ಕಟ್ಟ ಅಕ್ಕಿ ಕೊಡ್ಬೋದು. ಖರೆ ಮಾನವರು ಕೊಟ್ಟದ್ದ ಮನೆವರೆಗೆ, ಆ ಗುರುನಾಥ ಕೊಟ್ಟದ್ದು ಕಡಿವರೆಗೆ, ಆ ಗುರುನಾಥ ಕೊಟ್ಟದ್ದು ಕಡಿವರೆಗೆ. ಒಂದೇ ಮಾತು ಹೇಳ್ತೀನಿ ನಿಮಗ, ಈಗ ಸದ್ಯ ನೋಡಾಕ ಹೋದ್ರೆ ಸಿಗತೈತಿ, ಕೋಟ್ಯಾನ ಕೋಟಿ ಜನ ಬರ್ತದ. ಈಗ ಸದ್ಯಕ್ಕೆ ಮಾರ್ಚ್ 2ನೇ ತಾರೀಕು ಜಾತ್ರೆ ಆಗ್ತದ. ವಿಜಯಪುರ ಜಿಲ್ಲಾ ಮೊದಲು ಇಂಡಿ ತಾಲೂಕಿತ್ತು, ಜೇವೂರ ಅಂತ ಬರ್ತದ. ಜಳಕಿದಿಂದ 1 ಕಿಲೋಮೀಟರ್, 13 ನಂಬರ್ ಹೈವೇದಿಂದ 1 ಕಿಲೋಮೀಟರ್ ರೇವಣಿ ಮುತ್ಯಾನ ಮಠ, ದೊಡ್ಡ ಪ್ರಮಾಣ ರೇವಣ ಸಿದ್ದನ ಶಾಖಾ ಮಠ ಅದು. ರೇವಣ ಮುತ್ಯಾನ ಜಾತ್ರೆ ಗೋಪಾಲ್ ಹಾಡಕ್ ಹೋಗಿದ್ದಿಲ್ಲ ನಾವು. ಅಲ್ಲಿ ಒಂದು ದಿವ್ಸಕ್ಕೆ 100 ಕ್ವಿಂಟಲ್ ಅಕ್ಕಿ ಕಪ್ಪಿಸ್ತದ ನೋಡಿ. ಒಂದು ದಿವ್ಸಕ್ಕ 100 ಕ್ವಿಂಟಲ್ ಅಕ್ಕಿ, ಅದಕ್ಕೆ ಎಟ್ಟ 10 ಚಟ್ಟ ಬೆಲ್ಲ, ಅದಕ್ಕೆ ಎಟ್ಟ 10 ಚಟ್ಟ ಸಕ್ರಿ, ಅದಕ್ಕೆ ಎಟ್ಟ 10 ಚಟ್ಟ ಸದಿಕಿನ ಅಕ್ಕಿ ಹುಗ್ಗಿ, ಹಿಂಗ ದಿವಸ ಅಲ್ಲಿ ದಾಸೋಗ. 7 ದಿವಸದ ಜಾತ್ರೆ ಅದು. 7 ದಿವಸದ ಜಾತ್ರೆ. ಚರ್ಚಾಣದೊಳಗೆ ಅರಿಗಂಡ ಸಾವುಕಾರದಾರ ಯಾರು? ಹೌದಿಲ್ರಿ? ಬಾಹುಬಲಿ ಅವರು ಯಾವ ಕಾಲದಿಂದ ಮಾಡ್ಕೊತ ಬರ್ತಾರೋ ಗೊತ್ತಿಲ್ಲ. ಪೆಂಡಾಲ್ ಸೇವೆ ಜಾತ್ರೆ ಮುಗಿಯುವವರೆಗೆ ಅವ್ರದ 1 ಕೋಟಿ ರೂಪಾಯಿ ಪೆಂಡಾಲ್ ಬರ್ದಿರ್ತಾರ. 1 ಕೋಟಿ ರೂಪಾಯಿ ಕೊಡೋ ಬಾಹುಬಲಿ ಸಾವುಕಾರ. ಅಂತ ಜಾತ್ರೆ ಒಳಗ 5ನೇ ದಿವಸಕ್ಕ ದಾಸೋಹದ ಕೋಲೆದಾಗ ಏನೇನು ಇಲ್ಲ, ಏನೇನು ಇಲ್ರಿ, ಎಲ್ಲ ಮುಗಿದ್ ಬಿಟ್ಟಿತ್ತು. ಪಂಚ ಕಮಿಟಿ ಅವ್ರು ವಿಚಾರ ಮಾಡಕತ್ತರು, ನಾವ್ ಏನ್ ಮಾಡುದು, ನಾಳೆ ಹೊತ್ತೇರಿದ್ರೆ ದಾಸೋಹ ಮಾಡ್ಬೇಕು, ಉಗ್ರಾಣದೊಳಗ ಅಕ್ಕಿಲ್ಲ, ಸದಿಕಿನ ಅಕ್ಕಿಲ್ಲ, ಬೆಲ್ಲಿಲ್ಲ, ಹೆಂಗ ಮಾಡ್ಬೇಕು? ಎಲ್ಲ ರೇವಣ ಮುತ್ಯ ಕಾಯ್ಬೇಕು, ಅವನ ಮ್ಯಾಗ ಕೃಪಾ ಇಡ್ಬೇಕು. ಹಿಂಗ ಮಾತಾಡ್ಕೋತ ಆಫೀಸಿನ್ಯಾಗ ಕಮಿಟಿ ಅವ್ರು ಕೂತಾರ. ಲೋಡ್ ಬಂದ್ ಅಂಗಳಾಗ ನಿಂತೈತಿ, ಲೋಡ್ ಬಂದ್ ಅಂಗಳಾಗ ನಿಂತೈತ್ರಿ ಮಠದ ಮುಂದ. ಅವಾಗ ಡ್ರೈವರ್ಗಳ ತಲೆಗೆ ಟವಲ್ ಸುತ್ಕೊಂಡು ಬಂದು, ಯಾರದಿರಿ ಬುದ್ಧಿ ಅಂದ್ರು. ಯಪ್ಪ ಯಾರು ಅಂದ್ರು. ಒಂದು ಗೋಧಿ ಲೋಡ, ಒಂದು ಅಕ್ಕಿ ಲೋಡ, ಒಂದು ಬೆಲ್ಲದ ಲೋಡ ಬಂದು 3 ಗಾಡಿ ನಿಂತು ಬಿಟ್ಟಾವ. ಇವನ್ ಯಾರು ಇಳಿಸ್ಕೋರಿದ್ರು ಬರ್ರಿಪ್ಪ, ನಾ ಬಾ ನೀ ಬಾ ಬಡ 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 ಇಳಿಸ್ಕೊಂಡ್ರು. ಎಟ್ಟಾಗೈತ್ರಿಪ್ಪ ಅಂದ್ರು. ಇಲ್ಲ, ಸಾಧು ಮನುಷ್ಯ ದಾಡಿ ಇದ್ದು ಜಡಿ ಇದ್ದು ರೋಡ್ ಮ್ಯಾಗ ಬಂದ್ ಜಳಕಿ ಕ್ರಾಸಿನ್ಯಾಗ 3 ಲೋಡಿಂದ ರೊಕ್ಕ ಕೊಟ್ಟು ಹೋಗ್ಯಾನ ಈ ಮಠದಾಗ ಏನ್ ಸಂಬಂಧ?
ನಮ್ಮ ದಾಸೋಹ ಎದಕ್ ಬರ್ತದ್ರಿ? ಸುಮ್ಮ ನಾವು ನೀವು ನಿಮಿತ್ತ ಮಾತ್ರ. ಅದಕ್ಕೆ ಹಿಂದ ಮಾಧವಾನಂದರು, ಅಭಿನವ ಗುರುಲಿಂಗ ಜಂಗಮ ಮಹಾರಾಜರು, ಸಮರ್ಥ ಸದ್ಗುರು ರಾಯಲಿಂಗೇಶ್ವರರು, ಮಹಾಲಕ್ಷ್ಮೀ ದೇವಿ, ದ್ಯಾಮವ್ವ ತಾಯಿ, ಮಲ್ಲಿಕಾರ್ಜುನ, ರೇವಣ ಸಿದ್ದೇಶ್ವರ, ಬಸವೇಶ್ವರನ ಆಶೀರ್ವಾದ ಅದ. ಸುಮ್ಮ ನಮ್ದು ಏನದಪ್ಪ ಅಂತಂದ್ರ, ನಮಗ ಬೆಲ್ಲ ಇರ್ಲಿಲ್ಲ ಅಂದ್ರೆ ಬೆಲ್ಲದಂತ ಒಂದು ಮಾತು, ನಮ್ಗೆ ಎರಡು ರೊಟ್ಟಿ ನಿಗ್ಲಿಲ್ಲ ಅಂದ್ರೆ ಒಂದ್ ರೊಟ್ಟಿ ತಂದಿಲ್ಲ ನಾವು ಮಾಡಿದೇವಪ್ಪ ಅಂತಂದ್ರ, ಯಾಕ ದಾಸೋಹದ ಒಂದು ಪದ್ಧತಿ ಹೇಳ್ರಿ ಅಂತ ನಿಮಗ ನಾ ವಿನಂತಿ ಮಾಡ್ಕೊಂಡೀನಿ ಅಂತಂದ್ರ, ದಾಸೋಹದೊಳಗ ಒಂದು ಶಕ್ತಿ ಅದ. ಏನ್ ಶಕ್ತಿ ಅದಪ್ಪ ಅಂತಂದ್ರ, ತಿಳಿದಾಗ್ಲಿ ತಿಳಿಲಾರ್ದಾಗ್ಲಿ ನಮ್ಮಲ್ಲಿ ರೋಗ ರುಜಿನಗಳಿರ್ತಾವ, ಕೆಟ್ಟ ವ್ಯಸನಗಳಿರ್ತಾವ, ದುರ್ಬುದ್ಧಿಗಳಿರ್ತಾವ. ಪ್ರತಿಯೊಬ್ಬರ ಮನೆಯಲ್ಲಿ ಮಾಡಿರ್ತಕ್ಕಂತ ಆಹಾರ ಬಂದ ಈ ಆಶ್ರಮದೊಳಗ ಒಂದೇ ತವದಲ್ಲಿ ಕೂಡಿ ಅದು ಪ್ರಸಾದ ಆಯ್ತಂದ್ರ 360 ರೋಗ ಒಬ್ಬ ಮನುಷ್ಯನಿಗಿರ್ತಾವ. ಅದ್ರೊಳಗೆ ಯಾವುದೇ ಒಂದು ರೋಗ ಇದ್ರು ಕೂಡ ಆ ಪ್ರಸಾದ ಪ್ರಭಾವದಿಂದ ಅದು ಪರಿಹಾರ ಆಗಿ ಹೋಗ್ತದ. ಇದಕ್ಕೆ ಮಾಧವಾನಂದನೇ ಸಾಕ್ಷಿ ಅನ್ನುವಂತ ಮಾತನ್ನ ಹೇಳಿ ಇಲ್ಲಿವರೆಗೆ ಒಂದು ಸತ್ಸಂಗದ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರತಕ್ಕಂತ ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಪೂಜ್ಯ ತಾಯಂದಿರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು. ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ ಮಹಾದೇವ.